Vande Matharam, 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 Vande Matharam. ಸುಫಲಾಂ ಸುಜಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾ ಮಾತರಂ, Vande Matharam, Vande Matharam, Vande Matharam. ಪ್ರೀತಿ ವೀಕ್ಷಕರೇ, Vande Matharam ಗೀತೆ ರಾಷ್ಟ್ರದ ಏಕತೆಯ ಸಂಕೇತ, ಜೊತೆಗೆ ದೇಶಭಕ್ತಿ, ಅಂತರಂಗದ ಉಲ್ಲಾಸ ಎಲ್ಲವನ್ನು ಒಟ್ಟಿಗೆ ಮೇಳೈಸಿಕೊಂಡು ನಮ್ಮನ್ನ ಭಾರತೀಯರು, ಭಾರತಾಂಬೆಯ ಮಕ್ಕಳು ಎಂಬುದಾಗಿ ಕೂಗು ಹಚ್ಚುವ ಗೀತೆಯದು. ಇದೇ ನವೆಂಬರ್ 7, 2025ರಂದು ತನ್ನ 150ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಮುಳುಗೆದ್ದಿದೆ. ಪ್ರೀತಿ ವೀಕ್ಷಕರೇ, ದೇಶದ ಅಭಿಮಾನವನ್ನ ಮೂಡಿಸಿ ರಚನೆ ಆಗಿದ್ದು, ಮತ್ತೆ ಬ್ರಿಟಿಷರ ನಿದ್ದೆಯನ್ನ ಕೆಡಿಸಿದ್ದು, ಇದು ಬ್ರಿಟಿಷ್ ಮತ್ತು ಭಾರತೀಯರ ನಡುವೆ ಯಾವ ರೀತಿಯಾದ ಒಂದು ಕಿಚ್ಚನ್ನ ಹಚ್ಚಿತು ಅಂತಕ್ಕಂತ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ವಿಡಿಯೋ ತುಂಬಾ ಮಾಹಿತಿಯುಕ್ತವಾಗಿದೆ, ಕೊನೆವರೆಗೆ ಸ್ಕಿಪ್ ಮಾಡ್ದೇನೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂತ ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ರಿಕ್ವೆಸ್ಟ್, ಎಷ್ಟೋ ಮಂದಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆತಿಶಯದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ಪ್ರೀತಿ ವೀಕ್ಷಕರೇ, 150 ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂತಹ, ಜೊತೆಗೆ ಇದೇ ನವೆಂಬರ್ನಲ್ಲಿ ಸಂಭ್ರಮಾಚರಣೆಯಲ್ಲಿ ತೊಡಗಿರ್ತಕ್ಕಂತಹ ಈ ಒಂದು Vande Matharam ಸ್ವಾತಂತ್ರ್ಯ ಚಳವಳಿಯ ಸಂಕೇತ ಆಗಿತ್ತು. ಎಷ್ಟೋ ಭಾರತೀಯರ ಮೈ ಮನಗಳಲ್ಲಿ ಪುಟಿದೇಳ್ತಾ ಇತ್ತು. ಆ ಕಾಲಘಟ್ಟದಲ್ಲಿ ಬಂದಿದ್ದಂತ ಬ್ರಿಟಿಷರ ನಿದ್ದೆಗೆಡಿಸಿತ್ತು. ಪ್ರೀತಿ ವೀಕ್ಷಕರೇ, PIB ಪ್ರಕಾರ Vande Matharam ಗೀತೆಯನ್ನ ಬಂಕಿಮಚಂದ್ರ ಚಟರ್ಜಿ ಅವರು ರಚಿಸಿದ್ದಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಇದು ನವೆಂಬರ್ 7, 1875ರಲ್ಲಿ ಮೊದಲ ಬಾರಿಗೆ ಸಾಹಿತ್ಯ ನಿಯತಕಾಲಿಕೆಯಾದಂತ ಬಂಗದರ್ಶನ ಅಂತಕ್ಕಂಥ ಒಂದು ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಆನಂತರದಲ್ಲಿ 1882ರಲ್ಲಿ ಬಂಕಿಮಚಂದ್ರ ಚಟರ್ಜಿ ಅವರು ತಮ್ಮ ಕಾದಂಬರಿಯಾದಂತಹ ಆನಂದ ಮಠದಲ್ಲಿ ಇದನ್ನ ಸೇರಿಸಿದರು. ಆನಂದ ಮಠ ಈ ಭಾರತದ ಸಾಮಾಜಿಕ ಮತ್ತು ಐತಿಹಾಸಿಕ ವಿಚಾರವನ್ನ ಒಳಗೊಂಡಿರುವ ದಿಸೆಯಿಂದಾಗಿ ಈ ಒಂದು ಕಾದಂಬರಿ ತುಂಬಾ ಮಹತ್ವವನ್ನ ಪಡ್ಕೊಂಡಿದೆ. ಜೊತೆಗೆ ಇದೇ ಕಾದಂಬರಿಯಲ್ಲಿ ಬಂಕಿಮಚಂದ್ರ ಚಟರ್ಜಿ ಅವರು ಈ ಗೀತೆಯನ್ನು ಸೇರಿಸಿ ಎಲ್ಲೋ ಒಂದ್ ಕಡೆ ಭಾರತೀಯರಲ್ಲಿ ಈ ಸ್ವಾತಂತ್ರ್ಯದ ಕಿಚ್ಚು ಅಂತಕ್ಕಂಥದ್ದು ಹೆಚ್ಚಾಗುವಂತೆ ಮಾಡಿದ್ರು. Vande Matharam ಗೀತೆಯು ಭಾರತೀಯರೆಲ್ಲರೂ ಭಾರತಾಂಬೆಯ ಮಕ್ಕಳು ಅಂತಕ್ಕಂಥ ಸಾರವನ್ನ ಸಾರುತ್ತೆ. ಇಂತಹ ಸಂದರ್ಭದಲ್ಲಿ ಆ ಕಾಲಘಟ್ಟದಲ್ಲಿ ಬ್ರಿಟಿಷ್ ಆಡಳಿತಗಾರರು ಏನು ಭಾರತದಲ್ಲಿದ್ರೋ ಅವರಿಗೆ ಎಲ್ಲೋ ಒಂದ್ ಕಡೆ ಈ ಗೀತೆ ಬೇಸರ ತರ್ತಾ ಇತ್ತು. ಬ್ರಿಟಿಷ್ ಆಡಳಿತಗಾರರು ಇಂಗ್ಲೆಂಡ್ ರಾಣಿಗೆ ಗೌರವ ತರುವಂತಹ ಸೇವ್ the queen ಅನ್ನುವ ಹಾಡನ್ನ ಪ್ರತಿ ಸಮಾರಂಭಗಳಲ್ಲಿ ಹಾಡಬೇಕು ಎಂಬುದಾಗಿ ಕಡ್ಡಾಯಗೊಳಿಸಿದ್ರು. ಈ ಒಂದು ನಡೆ ಬಂಕಿಮಚಂದ್ರ ಚಟರ್ಜಿ ಅವರನ್ನಷ್ಟೇ ಅಲ್ಲದೆ ಇಡೀ ಭಾರತದ ದೇಶವಾಸಿಗಳನ್ನ ಕೆರಳಿಸಿತು, ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಿತು. ಭಾರತ ಭೂಮಿಯನ್ನ ತಾಯಿ ಎಂದು ಸಂಬೋಧಿಸಿ ಭಾರತೀಯರೆಲ್ಲರೂ ಕೂಡ ಆಕೆಯ ಮಕ್ಕಳು ಅಂತಕ್ಕಂಥ ಸಾರವನ್ನ ಬಿತ್ತಿರ್ತಕ್ಕಂಥ ಈ ಒಂದು ಗೀತೆ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರ, ಕ್ರಾಂತಿಕಾರಿ ಮಕ್ಕಳ, ಯುವಕರ, ವಯಸ್ಕರ ಎಲ್ಲರ ಮನದಾಳವನ್ನ ಹೊಕ್ಕಿತು. ಅಷ್ಟೇ ಅಲ್ಲದೆ ಮಹಿಳೆಯರು ಕೂಡ ಸ್ವಾತಂತ್ರ್ಯ ಹೋರಾಟದ ಘೋಷಣೆಯನ್ನ ಮಾಡಿದರು. ಪ್ರತಿಪಕ್ಷಕರೇ, ಈ Vande Matharam ಗೀತೆಯು ಬಂಕಿಮಚಂದ್ರ ಚಟರ್ಜಿ ಅವರು 1874ರಲ್ಲಿ ರಚಿಸ್ತಾರೆ. 1875ರಲ್ಲಿ ಬಂಗದರ್ಶನ ಅಂತಕ್ಕಂಥ ಸಾಹಿತ್ಯ ನಿಯತಕಾಲಿಕೆಯಲ್ಲಿ ಪ್ರಕಟವಾಗುತ್ತೆ. 1882ರಲ್ಲಿ ತನ್ನ ಕಾದಂಬರಿಯಾದಂತ ಆನಂದ ಮಠದಲ್ಲಿ ಈ ಗೀತೆಯನ್ನ ಸೇರಿಸ್ತಾರೆ. ಹೀಗೆ ಗೀತೆ ಅಂತಕ್ಕಂಥದ್ದು ಪ್ರಚಾರ ಪಡೆಯುವ ಸಂದರ್ಭದಲ್ಲಿ ಈ ಗೀತೆಯನ್ನ ಮೊದಲು ಬಾರಿ ಹಾಡಿದ್ದಲ್ಲಿ ಅಂತ ನೋಡೋದಾದ್ರೆ 1896ರಲ್ಲಿ ಕೋಲ್ಕತ್ತಾದಲ್ಲಿ ನಡೆದಂತಹ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಗೀತೆಯನ್ನ ಮೊದಲ ಬಾರಿಗೆ ಹಾಡಲಾಯಿತು. ಅತ್ಯಂತ ಕಡಿಮೆ ಅವಧಿಯಲ್ಲೇ ಈ ಗೀತೆ ಇಷ್ಟೊಂದು ಮಟ್ಟದಲ್ಲಿ ಬೆಳೆದಿದ್ದು, ಜೊತೆಗೆ ಎಲ್ಲಾ ದೇಶವಾಸಿಗಳ ಮನದಾಳದಲ್ಲಿ ಇಳಿದು ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಿದ್ದು ಬ್ರಿಟಿಷರಿಗೆ ತಡೆದುಕೊಳ್ಳಲಾಗ್ಲಿಲ್ಲ, ಅವರ ನಿದ್ದೆಯನ್ನ ಕೆಡಿಸಿತು. ಭಾರತ ಏಕತೆಯ ಸಂಕೇತವಾಗಿ ರೂಪುಗೊಳ್ತಿರ್ತಕ್ಕಂಥ ಈ ಗೀತೆಯನ್ನ ಎಲ್ಲಾ ಕಡೆಯೂ ಹಾಡಲು ಮುಂದಾಗ್ತಿದ್ದಂತ ಈ ಗೀತೆಯನ್ನ ಬ್ರಿಟಿಷ್ ಸರ್ಕಾರವು ಈ ಹಾಡನ್ನ ನಿಷೇಧಿಸಲು ಹೊರಟಿತು. ವಿದ್ಯಾರ್ಥಿಗಳೇನಾದರೂ ಈ ಹಾಡನ್ನ ಹಾಡಿದರೆ ಅವರನ್ನು ಸಹ ಶಿಕ್ಷಿಸಲಾಗುತ್ತಿತ್ತು. ಯಾವಾಗ ಬ್ರಿಟಿಷ್ ಸರ್ಕಾರ ನಿಷೇಧದ ಮಾತನ್ನ ಹಾಡ್ತೋ ಇದು ಸ್ವದೇಶಿ ಚಳುವಳಿಯಲ್ಲಿ ಇನ್ನೂ ಕ್ರಾಂತಿಯನ್ನ ಉಂಟು ಮಾಡಿತು. ಎಲ್ಲ ದೇಶವಾಸಿಗಳ ಮೈಮನಗಳಲ್ಲಿ ಈ ಹಾಡು ಪ್ರತಿಧ್ವನಿಸಿತು. ಎಲ್ಲ ಸ್ವತಂತ್ರ ಹೋರಾಟಗಾರರ, ಕ್ರಾಂತಿಕಾರರ ಶಕ್ತಿಯಾಗಿ, ಉತ್ಸಾಹದ ಸಂಕೇತವಾಗಿ ರೂಪುಗೊಂಡಿತು. ಬ್ರಿಟಿಷರು ತಮ್ಮ ನಿದ್ದೆಯನ್ನೇ ಕಳೆದುಕೊಳ್ಳುವಂತೆ ಮಾಡಿತು. ಪ್ರೀತಿವೀಕ್ಷಕರೇ, ಅಂದು ಸ್ವತಂತ್ರ ಹೋರಾಟಗಾರರು ಈ ಕಿಚ್ಚನ್ನ ಹಚ್ಚಿಕೊಳ್ಳದಿದ್ದರೆ ಇಂದು ನಾವು ಇಷ್ಟು ಸಾವಧಾನವಾಗಿ ಬದುಕು ಮಾಡಲು ಸಾಧ್ಯ ಆಗ್ತಿರ್ಲಿಲ್ಲ. ಒಂದು ರಾಷ್ಟ್ರ ಇಷ್ಟು ದೊಡ್ಡ ಆರ್ಥಿಕ ರಾಷ್ಟ್ರವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂದಿನ ಹೋರಾಟಗಾರರ ತ್ಯಾಗ ಬಲಿದಾನಗಳು ಇಂದು ಕೇವಲ ಸ್ಮರಣೆಗಳಲ್ಲದೆ ಆದರ್ಶ ಆಗಿ ನಿಂತಿವೆ. ಪ್ರೀತಿವೀಕ್ಷಕರೇ, ಬಂಕಿಮಚಂದ್ರ ಚಟರ್ಜಿ ಅವರ ಈ ಹಾಡು ಅವರ ಜೀವಿತಾವಧಿಯಲ್ಲಿ ಅಷ್ಟೊಂದು ದೊಡ್ಡ ಮಟ್ಟದ ಹೆಸರನ್ನ ಮಾಡಲಿಲ್ಲ. ಅದೊಂದು ಬೇಸರದ ಸಂಗತಿಯಾಗಿ ಉಳಿದಿದೆ. ಆದರೆ ಆನಂತರದಲ್ಲಿ ಟಾಗೂರ್ ಅವರು ಈ ಹಾಡಿಗೆ ರಾಗ ಸಂಯೋಜನೆಯನ್ನ ಮಾಡಿದ್ದಾರೆ ಎಂದು ಹೇಳಲಾಗ್ತಿದೆ. ಪ್ರೀತಿವೀಕ್ಷಕರೇ, ಇಂದು ಕೂಡ Vande Matharam ಗೀತೆಯು ಈ ರಾಷ್ಟ್ರಗೀತೆಯ ಸಮಾನಕ್ಕೆ ನಿಂತಿದೆ. ಹಾಗಾದ್ರೆ ಈ ರಾಷ್ಟ್ರಗೀತೆಯ ಸ್ಥಾನಮಾನ ಹೇಗ್ ಸಿಕ್ತು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಜನವರಿ 24, 1950ರಲ್ಲಿ ಈ ರಾಷ್ಟ್ರದ ಮೊದಲ ರಾಷ್ಟ್ರಪತಿಯಾದಂತಹ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನದ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಾ, Vande Matharam ಗೀತೆಯು ಸ್ವಾತಂತ್ರ್ಯ ಚಳುವಳಿಯಲ್ಲಿ ತುಂಬಾ ಮಹತ್ವದ ಪಾತ್ರವನ್ನು ವಹಿಸಿದೆ. ಆ ದಿಸೆಯಿಂದಾಗಿ ರಾಷ್ಟ್ರಗೀತೆ ಜನಗಣಮನ ಏನಿದೆಯೋ ಅದೇ ಸ್ಥಾನವನ್ನ ಮಹತ್ವವನ್ನು ನೀಡಬೇಕೆಂದು ಘೋಷಿಸಿದರು. ಇಂದಿಗೂ ಕೂಡ ಈ Vande Matharam ಗೀತೆಯನ್ನ ಹಾಡುತ್ತಿದ್ದರೆ ಪ್ರತಿಯೊಬ್ಬ ಭಾರತೀಯನಲ್ಲೂ ಉತ್ಸಾಹ, ದೇಶಭಕ್ತಿ ಉಕ್ಕಿ ಹರಿಯುತ್ತದೆ. ಅಂತಹ ಮಹತ್ವವುಳ್ಳ ಗೀತೆ Vande Matharam ಇಂದು 150ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಮುಳುಗೆದ್ದಿದೆ. ಪ್ರೀತಿವೀಕ್ಷಕರೇ, ಹಾಡಿ ಮನ ತುಂಬಿಕೊಳ್ಳಿ, ನಾನು ಭಾರತೀಯ ಅಂತಕ್ಕಂಥ ಹೆಮ್ಮೆಯಿಂದ ತೇಲಾಡಿ. ಈ ಗೀತೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಈ ಭಾರತದ ಎಲ್ಲಾ ಮಂದಿಗೂ ಕೂಡ ಇದರ ಇತಿಹಾಸ ಗೊತ್ತಾಗ್ಬೇಕು, ಶೇರ್ ಮಾಡಿ. ಏನಾದ್ರೂ ಕೇಳ್ಬೇಕು ಹೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಜೈ ಭಾರತ ಮಾತೆ.